18 ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಬಿಜೆಪಿಗಿಂತ ಅಧಿಕ ಮತ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಡೆದಿತ್ತು. ಈ ಬಾರಿ ಸಹ ಹೆಚ್ಚಿನ ಮತ ಪಡೆಯಲಿದ್ದು, ಹೆಚ್ಚಿನ ಸ್ಥಾನ ಗೆಲ್ಲುವುದರಲ್ಲಿ ಅನುಮಾನವಿಲ್ಲ ಎಂದು ಕೆಪಿಸಿಸಿ ಕಾರ್ಯಾಧ್ಯಕ್ಷ ಮಂಜುನಾಥ್ ಭಂಡಾರಿ ವಿಶ್ವಾಸ ವ್ಯಕ್ತಪಡಿಸಿದರು.
ಕಾರವಾರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ 5 ಕೋಟಿ ಜನರಿಗೆ ಗ್ಯಾರಂಟಿಯಿಂದ ಲಾಭ ಆಗಿದೆ. ಜನ ಗ್ಯಾರಂಟಿ ಕೊಡುವ ಮುನ್ನವೇ 18 ಕ್ಷೇತ್ರಗಳಲ್ಲಿ ಹೆಚ್ಚು ಸ್ಥಾನದಲ್ಲಿ ಲೀಡ್ ಪಡೆದಿದ್ದೆವು. ಈ ಬಾರಿ 25 ಸ್ಥಾನದಲ್ಲಿ ಗೆಲ್ಲುವುದರಲ್ಲಿ ಅನುಮಾನವಿಲ್ಲ ಎಂದರು. ಎನ್ಡಿಎ ಸರ್ಕಾರ ಅಧಿಕಾರಕ್ಕೆ ಬರುವುದಿಲ್ಲ ಎಂದು ಅರಿತ ಪ್ರಧಾನಿ ಧರ್ಮ ಧರ್ಮಗಳ ನಡುವೆ ಗೊಂದಲ ತಂದು ಮತಗಳಿಸಲು ಮುಂದಾಗಿದ್ದಾರೆ. ಜನರು ಈ ಬಾರಿ ಬಿಜೆಪಿಯನ್ನ ನಂಬುವುದಿಲ್ಲ. ಕಾಂಗ್ರೆಸ್ ಬದುಕನ್ನ ಕಟ್ಟಲು ಹೊರಟರೆ ಬಿಜೆಪಿ ಜನರ ಭಾವನೆಯ ಮೇಲೆ ಚುನಾವಣೆ ಮಾಡುತ್ತಿದೆ. ರಾಷ್ಟ್ರ ಪ್ರೇಮಿಗಳು, ರಾಷ್ಟ್ರದ್ರೋಹಿಗಳು ಎಂದು ಸರ್ಟಿಫಿಕೇಟ್ ಕೊಡಲು ನೀವು ಯಾರು ಎಂದು ಪ್ರಶ್ನಿಸಿದರು. ಸಂಪತ್ತನ್ನ ಲೂಟಿ ಮಾಡಿ ಮುಸ್ಲಿಂ ಅವರಿಗೆ ಕೊಡುತ್ತೇವೆ ಎಂದು ಹೇಳುವ ನಿಮಗೆ ರಾಜಕೀಯ ದಿವಾಳಿತನ ತೋರಿಸುತ್ತಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮೊದಲ ಬಾರಿಗೆ ಚುನಾವಣಾ ಆಯೋಗ ಪ್ರಧಾನಿ ಭಾಷಣಕ್ಕೆ ನೋಟಿಸ್ ನೀಡಿದ್ದಾರೆ. ಚುನಾವಣಾ ಆಯೋಗವೇ ನಿಮಗೆ ನೋಟಿಸ್ ಕೊಟ್ಟರೆ ನಿಮ್ಮ ಮಾತು ಹೇಗಿದೆ ಎಂಬುದನ್ನು ತಿಳಿಯಲಿ. ಪ್ರಜಾಪ್ರಭುತ್ವ ಎಲ್ಲಿಗೆ ಬಂದಿದೆ ಎಂದರೆ ಪ್ರಜಾಪ್ರಭುತ್ವದಲ್ಲಿರುವ ನಾಯಕರನ್ನ ಜೈಲಿಗೆ ಕಳುಹಿಸಿದ್ದೀರಿ. ಯಾವ ಆಧಾರದ ಮೇಲೆ ಜೈಲಿಗೆ ಕಳುಹಿಸಿದ್ದೀರಿ? ನೀವೇ ತಂದ ಎಲೆಕ್ಟ್ರೋಲ್ ಬಾಂಡ್ ಸರಿಯಾಗಿಲ್ಲ, ಕಪ್ಪು ಹಣ ಮಾಡಲು ದಾರಿದೀಪ ಎಂದು ಹೇಳಲಾಗಿದೆ. ಹಾಗಾದರೆ ಜೈಲಿಗೆ ನೀವು ಹೋಗಬೇಕಲ್ವಾ ಎಂದು ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಕಿಡಿಕಾರಿದರು. 2014ರಲ್ಲಿ, 2019ರಲ್ಲಿ, 2024ರಲ್ಲಿ ಯಾವ ರೀತಿ ಇದ್ದೀರಿ ಎಂದು ಜನರು ನೋಡುತ್ತಿದ್ದಾರೆ. ಜನರು ಇನ್ನು ಬಿಜೆಪಿಯನ್ನು ನಂಬಲು ಸಾಧ್ಯವಿಲ್ಲ ಎಂದರು.
ಅವರು ನಮ್ಮ ಈ ಜಿಲ್ಲೆಯ ನಾಯಕರುಗಳಾದಂತಹ ಆರ್.ವಿ. ದೇಶಪಾಂಡೆ ಸಾಹೇಬರು, ಇಲ್ಲಿನ ಜಿಲ್ಲಾ ಮಂತ್ರಿಗಳು, ಅದೇ ರೀತಿ ನಮ್ಮ ಎಲ್ಲ ಶಾಸಕರುಗಳ ಸಂಪೂರ್ಣ ಸಹಕಾರ, ಅದರಲ್ಲೂ ನಮ್ಮ ಪಕ್ಷದ ಕಾರ್ಯಕರ್ತರು, ನಮ್ಮ ಪಕ್ಷದ ನಾಯಕರುಗಳು. ಇವತ್ತು ನಾನು ಕಳೆದ ಸಲ ನಾನು ಬಂದಂತ ಸಂದರ್ಭದಲ್ಲಿ ಇಲ್ಲಿನ ಪಕ್ಷದ ಎಲ್ಲ ನಮ್ಮ ಮುಂಚೂಣಿ ಘಟಕದವರು, ಯುವ ಕಾಂಗ್ರೆಸ್ ಇರ್ಬೋದು, ಎನ್ಎಸ್ವೈ ಇರ್ಬೋದು, ಮಹಿಳಾ ಕಾಂಗ್ರೆಸ್ ಇರ್ಬೋದು, ಇವರೆಲ್ಲರಿಗೂ ನಾನೊಂದು ಟಾಸ್ಕ್ ಕೊಟ್ಟು ಹೋಗಿದ್ದೆ. ನಾನು ಬಹುಶಃ ಇವತ್ತು ಎಲ್ಲರೂ ಅದನ್ನು ಹೇಳ್ತಾ ಇದ್ದಾರೆ. ಬಹುಶಃ ನಮ್ಮ ಯುವ ಕಾಂಗ್ರೆಸ್ಸಿನ ನಾಯಕ, ನಮ್ಮ ಯುವ ಎನ್ಎಸ್ವೈ ನಾಯಕರು ಇದ್ದಾರೆ ಇಲ್ಲಿ. ಅವರೆಲ್ಲ ಹೇಳ್ತಾ ಇದ್ರು, ಸರ್ ತಾವು ಏನನ್ನ ಹೇಳಿದ್ರೆ ಅದನ್ನು ನಾವು ಮಾಡಿದ್ದೀವಿ. ಮುಂಚೆ ನಾವು ಮನೆ ಮನೆಗೆ ಹೋದಂತ ಸಂದರ್ಭದಲ್ಲಿ ಜನ, ನಾವು ಈ ಚುನಾವಣೆ ಸಂದರ್ಭದಲ್ಲಿ ಗ್ಯಾರಂಟಿಗಳನ್ನ ತಗೊಂಡಾಗ ಅವ್ರು ಹೇಳ್ತಾ ಇದ್ರು, ಏನಪ್ಪಾ ನೀವು ಬಿಜೆಪಿ ಅವರು ಹೇಳ್ದಂಗೆ ಸುಳ್ಳು ಹೇಳ್ತೀರಾ, ನಮ್ಮ ಅಕೌಂಟಿಗೆ ದುಡ್ಡು ಹಾಕ್ತೀನಿ ಅಂತಿರಲ್ಲ, ಅಕೌಂಟಿಗೆ ದುಡ್ಡು ಹಾಕಿಲ್ಲ, ನೀವೇನು ಹೊಸದಾಗಿ ತಂದಿದ್ರೆ 2000 ರೂಪಾಯಿ ಕೊಡ್ತೀನಿ ಅಂತೇಳಿ ನಮ್ಮನ್ನ ಹೀಯಾಳಿಸ್ತಾ ಇದ್ರು. ನಮ್ಮ ಗ್ಯಾರಂಟಿಗಳಿಗೆ ವಾರಂಟಿ ಇಲ್ಲ ಅಂದ್ರೆ ಏನು ಭಾರತೀಯ ಜನತಾ ಪಕ್ಷದ ನಾಯಕರು ಹೇಳ್ತಾ ಇದ್ರು ಅದನ್ನು ಅವರು ಪುನರುಚ್ಚಾರ ಮಾಡ್ತಾ ಇದ್ರು. ಆದ್ರೆ ಇವತ್ತು ನಮ್ಮ ನಾಯಕರು ನಮ್ಗೆ ಹೇಳ್ತಾ ಇದ್ದಾರೆ, ಸರ್ ನಾವು ಮನೆ ಮನೆಗೆ ಹೋದಂತ ಸಂದರ್ಭದಲ್ಲಿ ನಮ್ಮನ್ನ ಜನರು ಬಹಳ ಆದರದಿಂದ ನಮ್ಮನ್ನ ಬರ್ಲಿಕ್ಕೆ ಮಾಡ್ಕೊಳ್ತಾ ಇದ್ದಾರೆ, ನಮ್ಗೆ ಕಾಫಿ ಮಾಡಿಕೊಡ್ತಾರೆ, ನಮ್ಗೆ ಟೀ ಮಾಡಿಕೊಡ್ತಾರೆ, ನಾವು ಈ ಸಲ ಖಂಡಿತವಾಗ್ಲೂ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನ ಹಾಕ್ತೀವಿ, ನಮಗೆ ಕಾಂಗ್ರೆಸ್ ಪಕ್ಷದ ಋಣ ಇದೆ, ಕಾಂಗ್ರೆಸ್ ಪಕ್ಷದ ಸರ್ಕಾರದ ಋಣ ಇದೆ, ನಮಗೆ ಸಿದ್ದರಾಮಯ್ಯನವರ ಋಣ ಇದೆ, ನಮಗೆ ಡಿ.ಕೆ. ಶಿವಕುಮಾರ್ ಅವರ ಋಣ ಇದೆ, ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನ ಹಾಕ್ತೀವಿ ಅನ್ನೋ ಮಾತನ್ನ ನಮ್ಗೆ ಹೇಳ್ತಾ ಇದ್ದಾರೆ ಅಂತ ಹೇಳಿ ನಮ್ಮ ಎಲ್ಲ ನಾಯಕರು ನಮ್ಗೆ ಹೇಳ್ತಾ ಇದ್ದಾರೆ. ಅವರ ಎಲ್ಲ ಭರವಸೆಯಿಂದ ನಾನು ಹೇಳ್ತಾ ಇರೋದು, ಖಂಡಿತವಾಗ್ಲೂ ಈ ಸಲ ನಮ್ಮಲ್ಲಿ ಯಾರು ಎಷ್ಟೇ ಸಲ ಬರಲಿ, ಎಷ್ಟೇ ಸಲ ಹೋಗ್ಲಿ, ಮೋದಿಯವರು ಕಳೆದ ಸಲ 28 ಸಲ ಈ ಕರ್ನಾಟಕಕ್ಕೆ ಭೇಟಿಯನ್ನು ಕೊಟ್ಟಿದ್ರು. 16 ಜಾಗದಲ್ಲಿ ರ್ಯಾಲಿಗಳನ್ನ ಮಾಡಿದ್ರು, 12 ಸಭೆಗಳನ್ನ ಮಾಡಿದ್ರು. ಅವತ್ತೂ ಮೋದಿಯವರು ನನಗೇ ಓಟ್ ಕೊಡಿ ಅಂತ ಹೇಳಿದ್ರೆ ಹೊರತು ಬಸವರಾಜ ಬೊಮ್ಮಾಯಿ ಅವರಿಗೆ ಮತವನ್ನು ಕೇಳಲಿಲ್ಲ ಅವರು. ಭಾರತೀಯ ಜನತಾ ಪಕ್ಷಕ್ಕೆ ಅವರು ಮತವನ್ನು ಕೇಳಲಿಲ್ಲ. ಹಾಗಾಗಿ ಜನ ಅವರನ್ನ ಕೇವಲ 8 ತಿಂಗಳ ಹಿಂದೆ ತಿರಸ್ಕಾರ ಮಾಡಿದ್ದಾರೆ. ಮತ್ತೆ ನಮಗೆ ಬೆಂಬಲವನ್ನು ಕೊಡ್ತಾರೆ ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ಸದೃಢವಾಗುತ್ತೆ. ಇವತ್ತೇನು NDA ಸರ್ಕಾರ ಮೂರನೇ ಸಲ ಬರುತ್ತೆ ಅನ್ನೋದು ಅವರ ಕನಸು ಕನಸಾಗಿ ಉಳಿಯುತ್ತೆ. ಈ ಸಲ INDA ಹೊಸದಾಗಿ ಸರ್ಕಾರ ಬರುತ್ತೆ. ಎಲ್ಲರಿಗೂ ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಏನಾದ್ರೂ NDA ಸರ್ಕಾರ ಬಂತು ಅಂತ ಹೇಳಿದ್ರೆ ಈ ಸಂವಿಧಾನಕ್ಕೆ ಕುತ್ತು ತರಬಹುದು, ಸಂವಿಧಾನದಲ್ಲಿ ಎಲ್ಲೋ ಬದಲಾವಣೆಗಳನ್ನ ಮಾಡಬಹುದು ಅನ್ನೋ ಹೆದರಿಕೆ ಸಹ ಇವತ್ತು ಜನರಿಗಿದೆ. ಇದನ್ನೆಲ್ಲ ಗಮನಿಸಿದ ಜನರು ಕಾಂಗ್ರೆಸ್ ಪಕ್ಷದ ಕೈಯನ್ನು ಹಿಡಿತಾರೆ ಅನ್ನೋ ಒಂದು ಅಚಲವಾದ ನಂಬಿಕೆ ನನಗಿದೆ.
ಪತ್ರಿಕಾಗೋಷ್ಠಿಯಲ್ಲಿ ಸುನಿಲ್ ನಾಯ್ಕ್, ಶಂಭು ಶೆಟ್ಟಿ, ವೆಂಕಟೇಶ್ ಹೆಗಡೆ ಹೊಸಬಾಳೆ, ರಮೇಶ್ ದುಬಾಶಿ, ವಿಶ್ವನಾಥ ಗೌಡ, ಅಪೂರ್ವ ನಾಯ್ಕ್ ಉಪಸ್ಥಿತರಿದ್ದರು. Canara Plus News, Karwar.